ಆಹಾ, ತಂಡೆ ತಂಡೆ ಇರೋದು ಜಾಮೂನು. ಅಮ್ಮ ಫ್ರಿಜ್ಜಲ್ಲಿ ಇಟ್ಕೊ ಹೋಗಿತ್ತು, ಅಮ್ಮಂಗೆ ಗೊತ್ತಿಲ್ಲದೆ ತೆಕ್ಕು ಬಂದೆ ನಾನು. ಎಂತ ಘನ ಸಕ್ಕರೆ ಪಾಕ ಹಿಡ್ದಿರೋದು ಗೊತ್ತಾ? ಮಸ್ತಾಗಿರೋದು ಮಾತ್ರ. ಅಮ್ಮ ಬರೋದ್ರೊಳಗೆ ಲಘು ಲಘು ತಿಂದು ಮುಗಿಸ್ಬೇಕು ಮಾತ್ರ. ಅಮ್ಮ ಬಂದ್ರೆ ಮಾತ್ರ ಬಾಯಿಗೆ ಬಂದಂಗೆ ಹೇಳ್ತಾಳೆ. ಅಮ್ಮ ಬರೋದ್ರೊಳಗೆ ಒಟ್ಟು ಮುಗಿಸ್ಬೇಕು ಈಗ. ಆಹಾ, ಎಂತ ಟೇಸ್ಟ್ ಇರೋದಿದು. ಎಲ್ಲ ಹುಡುಗ ನಿಂಗಾದ್ರೂ ಎಂತ ಹೋಗ್ಯದ ತಮಣಿ? ಆ ಪೂರಾ ಜಾಮೂನಲ್ಲಿ ಎತ್ಕೊ ಬಂದ್ಕೊ ತಿಂತ ಇದ್ದೆ ನೀನು. ಆ ನಿನ್ನೆ ರಾತ್ರಿ ಮಾಡಿಟ್ಟದು ಸಕ್ಕರೆ ಪಾಕ ಹಿಡಿಲಿ ಅಂತ ಹೇಳ್ಕೊಂಡು ಫ್ರಿಜ್ಜಲ್ಲಿ ಇಟ್ರೆ ತಗೋ ಬಂದ್ಕೊ ಒಬ್ನೇ ತಿಂತಾ ಇದೆಯಲ್ಲ. ಆ ಪುಟ್ಟಿ ತಿನ್ನಿಲ್ಲ, ನಾ ತಿನ್ನಿಲ್ಲ, ಅಪ್ಪಾಜಿ ತಿನ್ನಿಲ್ಲ, ಎಂತ ಹೋಗಿದೆ ಹುಡುಗ ನಿಂಗೆ? ಆ ಡಾಕ್ಟರ್ ಹೋದ್ಸತಿನೇ ಹೇಳ್ಯಾರೆ ಜಾಸ್ತಿ ಸಿಹಿ ಎಲ್ಲ ಕೊಡಕ್ ಹೋಗ್ಬೇಡಿ, ಹೊಲ್ ಪೂರ ಹುಳ ತಿಂದು ಹೋಗ್ಯದ ಅಂತ ಹೇಳ್ಯಾರೆ. ಮತ್ತೆ ಜಾಮೂನ್ ತಗೋ ಬಂದ್ಕೊ ತಿಂತಾ ಇದೆಯಲ್ಲ ತಮಣಿ ನೀನು, ನಿಂಗಾದ್ರೂ ಎಂತ ಹೋಗ್ಯದ? ಆ ಹೇಳ್ಕೋರು ತಗೋ ಬಂದಿಯ ನೀನು? ಒಂದ್ ಅಥವಾ ಎರಡು ತಗೋ ಬಂದ್ಕೊ ತಿನ್ಬೇಕಪ್ಪ, ಇದು ಹಂಗಲ್ಲ, ಪೂರ ಬಟ್ಲೆ ಎತ್ಕೊ ಬಂದಾನೆ. ಅಮ್ಮನ ತಿಂತಿರ್ಲಾಗಿತ್ ಕಣೆ, ಒಂದು ಮಾತ್ರ ತಿಕ್ಕು ನೋಡಿದೆ ನಾನು. ಎಂತ ಸಕ್ಕರೆ ಪಾಕ ಎಲ್ಲ ಸಮ ಹಿಡಿದಿರೋದ ಎಂತದಂತ ನೋಡೋಣ ಅಂತ ತಗೋ ಬಂದಿದ್ದು. ಎಂತ ಇಷ್ಟೆಲ್ಲ ತಿನ್ನೋದು ಅದೇನೆ? ಆ ಡಾಕ್ಟರ್ ಹೇಳಿದ್ ನಂಗೂ ನೆನಪಿರೋದು, ಹಲ್ ಪೂರ ಹೋಗ್ಯದೆ ತಿನ್ನಕ್ ಕೊಡ್ಬೇಡ ಅಂತ ಹೇಳಿದ್ರು ಡಾಕ್ಟರ್. ಅದಕ್ಕೆ ಅಲ್ಲ ನಾ ಎಂತದು ತಿನ್ನಕ್ ಹೋಗೋದಿಲ್ಲ. ಅದ್ರಾಗೂ ಆ ಫ್ರಿಜ್ಜಲ್ಲಿ ಕಣ್ಣ ಹೆಂಗಾಗಿದೆ ನೋಡೋಣ ಅಂತ ಹೇಳ್ಕೊಂಡು ತಗೋ ಬಂದ್ಕೊಂಡು ಒಂದ್ ತಿಂತಿದ್ದಷ್ಟೇ. ಇದನ್ನೆಲ್ಲ ತಗೋ ಹೋಗಿ ನಾ ಫ್ರಿಜ್ಜಲ್ಲಿ ಇಡೋನೇ ಆಗಿತ್ತು. ನಂಗೆ ಬ್ಯಾಡ ಕಣೆ ಅಮ್ಮ ಇಷ್ಟ, ತಗೋ ಫ್ರಿಜ್ಜಲ್ಲಿ ಇಡ ನೀನು ತಗ. ಮಾಂಗ್ ಹುಡುಗನ್ ತಂದು ನಾ ಎಂತ ತಿನ್ನೋದ್ ಬೇಡ ಅಂತೀನ, ಒಂದ್ ಅಥವಾ ಎರಡು ತಿನ್ಬೇಕಪ್ಪ ತಮಣಿ. ಇದೆಂತ ಇದು ಪೂರ ಬಟ್ಲೆ ತಗೋ ಬಂದ್ಕೊ ಇಟ್ಕೊಂಡಿಯ ನೀನು? ಆ ಆತ್ಮರೀತಿ ಬೇಡ ಅಂತ ಹೇಳ್ದ್ನಲ್ಲ ನಾನು, ಮತ್ತೆ ಅದ್ನೇ ಅದ್ನೇ ಹೇಳಕ್ ಹೋಗ್ಬೇಡ ಅಮ್ಮ ನೀನು. ಆತ ಹೇಳ್ತಾ ಇದೀನಿ, ಎಂತ ಸಕ್ಕರೆ ಪಾಕ ಎಲ್ಲ ಹಿಡ್ದಿರೋದ ಗಣಕಾಗ್ಯದ ನೋಡೋಣ ಅಂತ ಹೇಳ್ಕೊಂಡು ತಗೋ ಬಂದಿದ್ ನಾನು. ಎಂತ ಪೂರ ಪೂರ ತಿನ್ನಕ್ ತಗೋ ಬಂದನ ನಾನು ಹಂಗಾದ್ರೆ? ಅದ್ನೇ ಅದ್ನೇ ಹೇಳ್ಬೇಡ, ಬೇಡ ಅಂತ ಅಂದ್ನಲ್ಲ, ತಗೋಗಿಡು ಹಿಡಿ. ಎಂತದಾದ್ರೂ ಹೇಳ್ಕೊ, ಸಿಟ್ಟು ಮಾತ್ರ ಭಾರಿ ಬ್ಯಾಗ್ ಬರೋದು. ಅದಿರ್ಲಿ, ನೀಗ ಅಡ್ಗೆ ಮಾಡಕ್ಕೆ ಎಂತದೂ ಇಲ್ಲ, ಪೂರ ಸಾಮಾನು ಖಾಲಿಯಾಗಿ ಹೋಗಿದೆ. ಆ ಸೆಟ್ ಅಂಗಡಿ ಹೋಗ್ಕೊಂಡ ಒಂದ್ ಡಜನ್ ಮಟನ್ ತಗೋ ಹೋಗು. ಎಂತ ಈ ಬಿಸ್ಲಾಗ ಸೆಟ್ ಅಂಗಡಿಗೆ ನಾ ಮಾತ್ರ ಹೋಗುದ್ಲ ಕಣೆ ಅಮ್ಮ. ಎಂತ ಮರೀತಿ ಗಳು ಕಳಿಸ್ತಾ ಇರ್ತೀಯ. ಬೆಳಗ್ಗೆನೆ ಹೋಗ್ ಬಂದೆ ನಾನು, ಸಕ್ಕರೆ ಖಾಲಿಯಾಗಿದೆ ಅಂತ ಹೇಳ್ಕೊ ಹೇಳ್ದೆ, ಹೋಗ್ ಬಂದೆ ನಾನು. ಅದ್ ಬಿಟ್ಕೊಂಡು ಮತ್ತೀಗ ಮೊಟ್ಟೆ ತರಕ್ ಹೋಗೋದಂತೆ. ನಾ ಹೋಗುದ್ಲ ಮಾತ್ರ. ಯಾವ ತರ ಬಿಸಿಲು ಹೊಡಿತಾ ಇದೆ ಅಲ್ಲಿ ಹೊರಗಡೆಗೆ, ತಲೆ ಹಾಕಕ್ಕಾಗೋದಿಲ್ಲ. ಸೆಟ್ ಅಂಗಡಿ ಹೋಗ್ಬರೋದಂತೆ, ಎಂತ ಇಲ್ಲಿಂದ ಇಲ್ಲಿಗಾಗದ? ಆ ನಾ ಹೋಗುದ್ಲ ಕಣೆ ಅಮ್ಮ. ಸಂಜೆ ಬತ್ತ ಅಪ್ಪ ಅಲ್ಲಿಂದಾನೆ ಬರ್ತಾರಲ್ಲ, ಬತ್ತ ಅಪ್ಪಾಜಿ ಹತ್ರ ತಗೋ ಬರಕ್ಕೆ ಹೇಳು, ನಾ ಹೋಗುದ್ಲ ಈಗ. ಅದ್ ಸರಿ ಹೋಗ್ಬೇಡ ಹಂಗಾದ್ರೆ, ನಾ ಎಂತದ ಅಡುಗೆ ಮಾಡಕ್ ಹೋಗೋದಿಲ್ಲ ಆತ. ಅನ್ನ ಒಂದ್ ಮಾಡಿಟ್ಟೆ ನೋಡ, ನೀರು ಉಪ್ಪು ಎಂತದಾದ್ರು ಹಾಕೊಂಡು ಊಟ ಮಾಡಿ ಅಷ್ಟೇ. ತರಕ್ ಹೋಗೋದಿಲ್ಲ ಅಂತಂದ್ರೆ ನಾನಾದ್ರೂ ಎಂತ ಮಾಡ್ಕೊ ಸಾಯ್ಬೇಕು? ನನ್ನ ಹತ್ರ ಹೋಗೋಕ್ಕಾಗದ? ನಾ ಹೋಗೋದಿಲ್ಲ. ನಿಮ್ಗೆ ಬೇಕು ಬೇಸ್ ಹಾಕ್ಬೇಕು ಅಂತಂದ್ರೆ ತಗೊಬಂದು ಕೊಡು ಅಷ್ಟೇ ನೋಡು ತಮಣಿ. ನಾ ಮತ್ತೆ ಎಂತ ಜಾಸ್ತಿ ಒತ್ತಾಯ ಮಾಡಕ್ ಹೋಗೋದಿಲ್ಲ. ಸಾರಿಗೆ ಮಾತ್ರ ಎಂತದ್ದು ಇಲ್ಲ ಅಂತ. ಮೀನ್ ಸಾಹೇಬ್ರು ಬರಲ್ಲ ಇವತ್ತು. ಇವತ್ತು ಬರ್ತೀನಿ ಅಂತ ಹೇಳಿದ್ರಂತೆ, ಇವತ್ತು ಪತ್ತೆ ಇಲ್ಲಪ್ಪ ಇವ್ರದ್ದು. ಟೈಮ್ ಆಯ್ತು 11. ಮೊಟ್ಟೆ ತಗೊಬಂದ್ರೆ ಮೊಟ್ಟೆ ಸಾರಾದ್ರೂ ಮಾಡೋಣ ಅಂತ ನೋಡಿದ್ದೆ ನೋಡ. ನೀವು ತಗೊಬಂದ್ರೆ ಮಾಡ್ತೀನಿ, ಇಲ್ಲ ಉಪ್ಪು ನೀರು ಎಂತದಾದ್ರೂ ಹಾಕು ಊಟ ಮಾಡಿ ಅಷ್ಟೇ.
ಥೋ ಮರೆತಿ, ದಿನ ಇದೇ ಆಗೋತ್ತಲೆ ಅಮ್ಮ ನಿಂದು. ಹಾ, ಸಂಜೆ ಅಪ್ಪಾಜಿ ಬತ್ತ ಅಪ್ಪಾಜಿ ಹತ್ರ ಹೇಳ್ತೀಯ ನೀನು ತಗೋ ಬಂದಿಡಿ ಅಂತ ಹೇಳ್ಕೊಂಡು. ಒದ್ನೂ ಇಲ್ಲ ಮರೆತಿ, ಗಳಗಳಗ್ ನಂಗೆ ಕಳ್ಸ್ಕೊಂಡು ನನ್ನ ಜೀವನ್ ತಿಂತೀಯ. ಈ ರಜೆ ಆದ್ರೂ ಎಂತಕ್ ಬೀಳ್ತದಂತ ಅನ್ನಂಗ ಆತದ ನಂಗೆ. ಸಿ ಒಂದ್ಸತಿ ಹೋಗ್ಬರ್ಬೋದು ದಿನಕ್ಕೆ, ಇದು ಹಂಗಲ್ಲ 2-3 ಸತಿ ಕಳ್ಸೋದಪ್ಪ. ಎಂತೆಂತ ಇಲ್ಲ ಅಂತ ನೋಡ್ಕೊಂಡು ಒಂದೇ ಸರಿ ಕಳ್ಸಕ್ಕಾಗೋದಿಲ್ಲೇನೆ ಅಮ್ಮ ನಿಂಗೆ? ಯಾವಾಗೂ ಅದೇ ಥರ ಮಾಡ್ತೀಯ ಮರತಿ. ಒಂದು ಸತಿ ಹೇಳಕ್ಕೆ ಅಂತ ನೆನಪಿರೋದ್ಲ ಕಣ ತಮಣಿ, ನಾ ಎಂತ ಬೇಕು ಬೇಕು ಅಂದಾನೆ ಮಾಡ್ತೀನಿ ನಂಗಾದ್ರೆ. ಆ ಹೇಳು ನೋಡೋಣ, ನಾನು ಮೀನ್ ಸಾಹೇಬ್ರು ಬರ್ತಾರಂತ ಹೇಳ್ಕೊಂಡು ಮಾಡ್ಕೊಂಡೆ ನಾನು. ಅದಕ್ಕೆ ಬೆಳಗುನೆ ತರ್ಸಕ್ಕೆ ಹೇಳಿಲ್ಲ. ಸೆಕೆಗಾಲಲ್ಲ ಮತ್ತೆ ಮೊಟ್ಟೆ ತಂದಿಟ್ಕೊಂಡ್ರು ಹಾಳಾಗೋಗೋದು, ಅದಕ್ಕೇನೆ ನಾ ಹೇಳಕ್ ಹೋಗಿಲ್ಲ ನಿನ್ನ ಹತ್ರ. ಸಾಹೇಬ್ರು ಬರ್ತಾರಂತ ಮಾಡ್ಕೊಂಡೆ, ನೋಡಿದ್ರೆ ಅವ್ರು ಇನ್ನೂ ಬರಲ್ಲ. ಹೌದಾ? ಆ ತಗೋ ಬರ ಮಗ್ನೆ. ತಮಣಿ ಹೋಗ, ನಿಮ್ಮ ಅಜ್ಜಿ ಬತ್ತೆ ಅಂತ ಹೇಳಿದ್ ಇವತ್ತು ಫೋನ್ ಮಾಡಿತ್ತು ಬೆಲ್ಗುನೆ, ಮತ್ತೆ ಬತ್ತೀನಿ ಮಗ್ನೆ ಅಂತ ಹೇಳ್ಕೊಂಡ. ಬತ್ತಾಳೆ ಅಂತ ದಿನ ನೋಡು. ಎಂತ ಅಜ್ಜಿ ಬತ್ತೀನಂತ ಹೇಳಿದ? ಆಹಾ, ಗನಕಾತು ಮಾತ್ರ. ಅಜ್ಜಿ ಮನೆಗೆ ಮಾತ್ರ ನೀ ಕರ್ಕ ಹೋಗೋದಿಲ್ಲ, ಹೋಗ್ಲಿ ಅಜ್ಜಿನಾರು ಬತ್ತದಲ್ಲ. ಬತ್ತೀನಂತ ಹೇಳಿದೆ, ಫೋನ್ ಮಾಡ್ಕೊಂಡು ನೀನು ಎಂತ ಮಾಡ್ತಾಳೆ ಏನೇನ ಅದಕ್ಕೆ ಸಾಮ ಗೊತ್ತಾಗುದ್ಲ. ಬಸ್ ಹತ್ಕೊಂಡ್ರೆ ಎಲ್ಲಿ ಇಳ್ಕೋಬೇಕಂತನೂ ಗೊತ್ತಾಗುದ್ಲ. ನೋಡ್ಬೇಕು, ಬಸ್ ಹತ್ಕೊಂಡು ಫೋನ್ ಮಾಡ್ತೀನಿ ಅಂತ ಹೇಳಿದೆ. ಅದ್ರಾಗ ಕಿವಿನೂ ಸಮ ಕೇಳುದ್ಲ, ಒಂದ್ ಹೇಳಿದ್ರೆ ನಾಲ್ಕು ಹೇಳ್ತಾಳೆ. ಅದಕ್ಕೆ ನೋಡ್ಬೇಕು ಎಂತ ಮಾಡ್ತಾಳೆ ಎಂತದಂತ ಗೊತ್ತಿಲ್ಲ. ನಾಲ್ಕೆ ಮೀನ್ ಸಾಹೇಬ್ರು ಬಂದ್ರೆ ಮೀನಾರು ತಗೊಂಡು ಒಂದ್ ಸ್ವಲ್ಪ ಸಾರು ಮಾಡಿ ಒಂದ್ ಸ್ವಲ್ಪ ಬಂಡಿ ಮೇಲಾದ್ರೂ ಹಾಕೋಣಂತ ನೋಡಿದೆ, ಈ ಸಾಹೇಬ್ರೆ ಬರಲ್ಲ. ಕೋಳಿ ಗಿಳಿ ತರ್ಸನ ನೋಡಿದ್ರೆ ಇವರು ಇಲ್ಲ. ಕೋಳಿ ಅಂಗಡಿಗಂತೂ ನೀವು ಹೋಗೋದಿಲ್ಲ ಹೌದಾ? ಅದಕ್ಕೆ ಮಟನಾರು ತಗೋಬ ಮಗನೇ, ಹೋಗು. ಹ್ಞೂ ಸರಿ ಆಯ್ತು, ಅಜ್ಜಿ ಬರ್ತಾಳೆ ಅಂತಂದ್ರೆ ತಗೋಬತ್ತೀನಿ ನಾನು. ನೀನು ದುಡ್ಡು ಕೊಡು ನಂಗೆ, ಹೋಗ್ಬತ್ತೀನಿ. ಎಷ್ಟು, ಒಂದು ಡಜನ್ ತರದ? ಹಾಂ, ಒಂದು ಡಜನ್ ತಗೋಬಾ, ಇದ್ರೆ ಹಾಗೆ ಇಡಕ್ಕಾಯ್ತು ಆತಾ. ದುಡ್ಡು ಮತ್ತೆ ಹೇಳು ಸೆಟ್ರ ಹತ್ರ ಅಪ್ಪಾಜಿ ಕೊಡ್ತಾರಂತ ಹೇಳ್ಕೊ ಹೇಳು. ಎಂತದೇ ಅಮ್ಮ, ಯಾವಾಗ ನೋಡಿದ್ರು ಸಾಲ ಮಾಡ್ಕೊಂಡೆ ತರದಾತಲೆ. ಆ ಪ್ರತಿ ಸತಿ ನಾ ಹೋದಾಗೂ ಸೆಟ್ರೆ ಅನ್ಕೊಂತಾರೆ ನನ್ನನ್ನು ನೋಡ್ಕೊಂಡು, ಆತಿ ತಮಣಿ ಬಂದು ಸಾಲದ ಗಿರಾಕಿ ಬಂದ ಅಂತ ಹೇಳ್ಕೊಂಡು. ಸಿ ನಂಗಂತೂ ಪಟ್ಟಿ ಮೇಲೆ ಹಚ್ಚಿ ಹಚ್ಚಿಟ್ಕೊಂಡು ಬಂದು ಸಿ ಬೇಜಾರು ಮಾರತಿ, ಅವರು ಮುಖ ತೋರ್ಸಕ್ಕೆ ನಂಗೆ ಬೇಜಾರು ಅಂತ ಯಾವಾಗ ನೋಡಿದ್ರು ಪಟ್ಟಿ ಮೇಲೆ ಹಚ್ಚಕ್ಕೆ ಹೇಳಬಾರದೆ. ಓಹೋ ಬಾಜುರಯ್ಯ, ಭಾರಿ ಬೇಜಾರಾಗದು ಇವಂಗೆ. ಎಂತ ನೀ ಕೊಡ್ತೀಯ ದುಡ್ಡು? ಹಾ, ಹೋದ್ ಸತಿ ಪೂರಾ ಅಪ್ಪಾಜಿ ಕ್ಲಿಯರ್ ಮಾಡ್ಕೊ ಬಂದಾರೆ ಗೊತ್ತಾ ನಿಂಗೆ? ಅಲ್ಲಿ ಅಪ್ಪಾಜಿ ತುಂಬ್ತಾರೆ, ಪಟ್ಟಿ ಇರೋದು ನಮ್ದು, ಅದ್ರ ಮೇಲೆ ಹಚ್ಚಿಟ್ಕೊಂಡು ಬಾ, ಆಮೇಲೆ ಅಪ್ಪಾಜಿ ದುಡ್ಡು ಕೊಡ್ತಾರೆ ಅಲ್ಲಿ. ಓ ಹೇಳೋದು ನೋಡ್ರೆ ಇವನೇ ತುಂಬಂಗ್ ಮಾಡ್ಕೊಂಡು ಹೇಳ್ತಾನೆ. ಆತ್ಮರೈತಿ, ಹೋ ಬರ್ತೀನಿ. ಮತ್ತೆ ಎಂತದಾದ್ರೂ ಬೇಕು ಅಂತಂದ್ರೆ ಈಗಲೇ ಹೇಳ. ಮತ್ತೆ ಮೊಟ್ಟೆ ತಗೋ ಬಂದ್ಕು ಈರುಳ್ಳಿ ಖಾಲಿ ಆಗಿದೆ, ಟೊಮೆಟೊ ಖಾಲಿ ಆಗಿದೆ ಅಂತ ಹೇಳ್ಬೇಡ. ಮತ್ತೆ ಮತ್ತೆ ಗಳಗಳಗ್ ನಂಗೆ ಹೋಗಕ್ಕಾಗೋದಿಲ್ಲ. ಮತ್ತೆ ಎಂತ ಬೇಡ, ಮೊಟ್ಟೆ ಒಂದೇ ತಗೋ ಬಾ, ಒಂದ್ ಡಜನ್ ತಗೋ ಬಾ. ಓ ಸರಿ ಆತು, ಒಂದ್ ಡಜನ್ ಅಂತಂದ್ರೆ 12 ಬರೋದಲ್ಲೇನೆ? ಹಾ ಹೌದು, ಅದು ಗೊತ್ತಾಗುದಿಲ್ಲ ನೋಡಿ ಇವಂಗೆ. 5ನೇ ಕ್ಲಾಸ್ ಅದು ಹೆಂಗ್ ಪಾಸ್ ಮಾಡ್ತಾನೆ ಎಂತದೇನ. ಮೊಟ್ಟೆ ಒಂದ್ ಡಜನ್ ಅಂತಂದ್ರೆ 12 ಬರೋದು. ಹೋಗ್ ತಗೋ ಬಾ ಹೋಗು. ಮತ್ತೆ ಮದ್ದೆ ಹೇಳ ನೋಡು ತಮಣಿ, 12 ಮೊಟ್ಟೆ ಹೆಂಗ್ ಕೊಡ್ತಾರೆ ನೋಡು ಸೆಟ್ರು, ಹಂಗೆ ತಗೋ ಬರ್ಬೇಕು ನಿಧಾನಕ್ಕೆ. ಬರೋದು ಒಂದ್ ಸ್ವಲ್ಪ ಲೇಟ್ ಆದ್ರೂ ನಂಗೆ ಎಂತ ಬೇಜಾರಿಲ್ಲ, ಒಂದಾದ್ರೂ ಹೊಡ್ಕೊ ಬರ್ಬೇಕಲ್ಲ ತಮಣಿ. ಮತ್ ನಿನ್ನೇನಿಲ್ಲ, ನಿನ್ ತಲೆ ಹಂಗೆ ಹೊಡಿತೀನಿ ಮಾತ್ರ ಅಷ್ಟೇ, ಒಂದು ಮೊಟ್ಟೆನೂ ಹೊಡಿಬಾರ್ದು ಮಾತ್ರ. ನಾ ಎಂತ ಮಾಡ್ಲಿ ಕಣೆ, ಅಮ್ ತಗೋ ಬರ್ಬೇಕಾದ್ರೆ ಅದು ಒಡ್ದು ಹೋಗೋದು. ನಾ ಎಂತ ಬೇಕು ಅಂತಾನೆ ಮಾಡ್ಕೊ ಬರ್ತೀನಿ ಹಂಗಾದ್ರೆ. ಆ ತಗೋಬತ್ತೀನ, ಸೆಟ್ರ ಹಂಗೆ ಕಟ್ಕೊಡ್ತಾರೆ, ಹಂಗೆ ತಗೋಬತ್ತೀನಿ, ಅದು ಬರೋವರೆಗೆ ಒಂದ್ ಅಥವಾ ಎರಡು ಒಡ್ಕು ಇರ್ತದೆ. ಎಂತ ಸೆಟ್ರೆ ಒಡ್ದೋಗೋದು ಕೊಡ್ತಾರೆ ಎಂತದೇನ.
ಹೌದ್ ನೋಡ, ಅವ್ರಿಗೆ ತಲೆ ಕೆಟ್ಟಿರೋದು ಒಡೆದೋಗೋದು ಕೊಡಕ್ಕೆ. ಅವ್ರು ಸಾಮಾನ್ಯ ಕೊಟ್ಟಿರ್ತಾರೆ, ನೀ ತಗೋ ಬರ್ಬೇಕಾದ್ರೆ ನೆಟ್ಟಗೆ ಬಂದ್ರೆ 12 ಮಟ್ಟನ ಸಾಮ ಬರ್ತದೆ. ನೀ ಅದ್ ಬಿಟ್ಕೊಂಡು ಕುಣ್ಕೊಂತ ಕುಣ್ಕೊಂತ ಬಂದ್ರೆ ಮತ್ತೆ ಎಂತ ಆಗೋದು? ಒಡ್ಕೊಂಡೇ ಬರೋದೇ. ಇವತ್ ಮಾತ್ರ ನೋಡು ತಮ್ಮಣಿ, ಹೆಂಗ್ ಹೋತಿಯ ನೋಡು ನೀನು, ಹಂಗೆ ನಡ್ಕೊಂಡು ಬರ್ಬೇಕು, ಮತ್ತೆ ಓಡ್ಕೊಂಡು ಬರ್ಬಾರ್ದು. ಸಾಮ ತಗೋ ಬರ್ಬೇಕು ಮೊಟ್ಟೆ. ಲಗುನ್ ಬಾತ, ಊಟ ಟೈಮಿಗೆ ಸಮ ಊಟ ಹಾಕ್ಬೇಕು ಅಜ್ಜಿ ಬಂದ್ಬಿಡ್ತು ಅಂತಂದ್ರೆ. ಥೋ ಅಮ್ಮ, ನೀ ಹೇಳ ಮಾತ್ ನೋಡೆ, ಲಗೂನ್ ಬರ್ಬೇಕು, ಓಡ್ಕು ಬರ್ಬಾರ್ದು, ಕುಣ್ಕುಂತ ಬರ್ಬಾರ್ದು, ಲಗೂನ್ ಬಂದ್ಬಿಟ್ಬೇಕು. ಒಂದ್ ಕೆಲಸ ಮಾಡು, ಒಂದ್ ಸ್ಕೂಟಿನಾದ್ರೂ ಕೊಡ್ಸ್ ಮಾರೈತಿ. ಸ್ಕೂಟಿ ತಗೊಂಡು ಹೋಗಿ ಆರಾಮ್ ಹೋಗಿ ಆರಾಮ್ ಬರ್ತೀನಿ, ಲಗೂನ್ ಬರ್ತೀನಿ, ಮತ್ತೆ ಒಡ್ಕೊಳ್ದೆ ಬರ್ತೀನಿ, ಹಂಗಾದ್ರೂ ಮಾಡ. ಹೌದ್ ನೋಡ್ ತಮಣಿ, ಎಲ್ಲ ಇರೋದೀಗ ಅದೊಂದೇ ಕಮ್ಮಿ ಬಿದ್ದಿರೋದು. ಈಗ ನೀ ಮೊಟ್ಟೆ ತಗೋಬರಕ್ಕೆ ನಿಂಗೆ ಸ್ಕೂಟಿ ಕೊಡ್ಸ್ಬೇಕಂತ ಆತು. ಕೊಡ್ಸಣ ಆತ? ಆ ನೀನು ಕೆಲ್ಸಕ್ಕೆ ಸೇರ್ತೀಯಲ್ಲ, ನಿನ್ ಕೆಲ್ಸಕ್ಕೆ ಸೇರಾದ್ಮೇಲೆ ಗನ್ನಾದೊಂದು ಸ್ಕೂಟಿ ತಗುವಂತೆ ಆತ. ಮುಚ್ಕೆ ಎದ್ದು ಹೋಗ ಹೋಗ, ಮೊಟ್ಟೆ ತಗೋ ಹೋಗ. ಎಂತೆಂತದರೂ ಮಾತಾಡ್ಕೊಂತ ಕುತ್ಕೋತಾನೆ ಇಲ್ಲೇ. ಆತ್ಮರೇತಿ ಹೋಗ್ತೀನಿ ತಮಣಿ, ಹಂಗೆ ಬತ್ತಾ ಒಂದ್ 4 ಲಿಂಬು ಅಂತ ತಗೋ ಬಾತಾ. ಜೋರ್ ಬಿಸಿಲು ಹೊಡಿತದೆ, ಅಜ್ಜಿ ಬಂದ್ಕು ಸರ್ಬತ್ ಏನಾದ್ರೂ ಮಾಡ್ಕೊಡೋಣ. ಹಣ್ಣು ಇರೋದೇ ನೋಡ್ಕೊ ತಗೋ ಬಾತಾ, ಕಾಯಿ ಕಾಯಿ ಇರೋದ್ರ ತಗೋ ಬರ್ಬೇಡ, ರಸ ಇರೋದಿಲ್ಲ ಅದ್ರಾಗೆ. ಹ್ಞೂ ಸರಿ ಆತು, ನಂಗೂ ಕೊಡ್ಬೇಕು ಸರ್ಬತ್ತು. ಆತ್ಮರಿಯ ಇಬ್ರಿಗೂ ಕೊಡ್ತೀನಿ, ಲಗುನ್ ಹೋವ. ಹ್ಞೂ. ಉಯ್ಯಪ್ಪ, ಈ ಹುಡುಗನ ಹತ್ರ ಎಂತದಾದ್ರೂ ಒಂದು ಹೇಳೋವರೆಗೆ ಸಾಕ್ ಸಾಕಾಗಿ ಹೋತದ್ ಮಾತ್ರ. ಒಂದು ಕತ್ತು ಪ್ರಶ್ನೆ ಕೇಳ್ತಾನೆ ಮಾತ್ರ. ನಾ ಹೋಗ್ತೀನಿ, ತಮಣಿ ಬರೋದ್ರೊಳಗೆ ಮೊಟ್ಟೆ ಸಾರಿಗೆ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡ್ರೆ ಘನಕಾಗ್ತದೆ. ಬಂದ್ಕು ಮೊಟ್ಟೆ ಒಂದು ಒಡ್ದಾಕ್ಬಿಟ್ರಾತು. ಅಮ್ಮಗೊಂದು ಫೋನ್ ಮಾಡ್ಕೊ ಕೇಳ್ಬೇಕು, ಎಂತ ಬಸ್ ಹತ್ತಿರೋದೆ ಎಂತ ದಿನ. ಅದಕ್ಕಂತೂ ಕಿವಿನೂ ಸಮ ಕೇಳುದ್ಲ, ಕಣ್ಣು ಸಮ ಕಾಣುದ್ಲ, ಚಸ್ಮಾ ಇರೋದು ಹಂಗಂತಲ್ಲ, ಆದ್ರೂ ಸಮ ಕಿವಿ ಕೇಳುದ್ಲ. ಎಲ್ಲಾದ್ರೂ ಎಲ್ಲಾದ್ರೂ ಹೋಗ್ಕೊಂಡು ಇಳ್ಕೊಂಡ್ರೆ ಮಾತ್ರ ಗೊತ್ತಾಗುದ್ಲ. ಅದಕ್ಕೆ ಫೋನ್ ಮಾಡ್ಕೊ ಕೇಳ್ಬೇಕು, ಎಲ್ಲಿಗೆ ಬಂದಿರೋದು, ಬಸ್ ಹತ್ತಾಳ ಎಂತ ದಿನ. ಮತ್ತೆ ಯಾರಾದ್ರೂ ಮಾತಾಡೋಕ್ ಸಿಕ್ಕಿದ್ರೆ ಬಸ್ಸಾಗೆ ಅವ್ರ ಹತ್ರ ಮಾತಾಡ್ಕೊಂತ ಅವ್ರ ಸ್ಟಾಪಿಗೆ ಹೋದ್ರು ಹೊತ್ತು ಅಂತ ಅಮ್ಮ ನಮ್ದು. ಅದಕ್ಕೆ ನಮ್ಮ ಸ್ಟಾಪಾಗಿ ಇಳಿಯಕ್ಕೆ ಹೇಳ್ಬೇಕು. ಮತ್ತೆ ಮಾತಾಡ್ಕೊಂತ ಕುತ್ಕೊಂಡ್ರೆ ಅದಕ್ಕೆ ಗೊತ್ತೇ ಆಗುದ್ಲ ಮಾತಿನಿದ್ರಾಗಂತ, ಎಲ್ಲಿ ಬಂತು ಅಂತಾನೆ ಗೊತ್ತಾಗುದ್ಲ. ಆ ಥರ ಮಾತಾಡ್ತಾಳೆ ಯಾರಾದ್ರೂ ಸಿಕ್ಕಿದ್ರೆ. ನಮ್ಮ ಅಮ್ಮ ಮಾತಾಡಕ್ ಕೂತ್ರ ಮಾತ್ರ ಸತ್ತಿರೋ ಹೆಣಕ್ಕೂ ಮಾತಾಡ್ಸ್ತಾಳೆ ಮಾತ್ರ.